ಮೊದಲು ಅವರಿಗೆ ಕಾಲಿನ ಜೊತೆ ಬೀಳಾರ ಬಹಳ ಮಂದಿ ಆಗ್ಬಿಡ್ತಾರೆ. ತಂಗಡಿಗರು ಮ್ಯಾಕ್ ಹೇಳ್ತಾರಂದ್ರೆ ತಂಗಡಿಗರಿಗೆ 10 ಮಂದಿ ಕಾಲಿನ ಜೊತೆ ಬಿದ್ದಿರ್ತಾರೆ. ಮುತ್ತರಾಜನ ನಿಗಮದ ಅಧ್ಯಕ್ಷ ಮಾಡಿವಂತಂದ್ರ ನಿಗಮಕ್ಕ ವಿರೋಧ ಯಾರು ಬದ್ಲಿ ಸಮಾಜದವ್ರು ಮಾಡಂಗಿಲ್ಲ. ಎಸ್, ಸಂಖ್ಯೆ ಜಾಸ್ತಿ ಸೇರ್ಬಿಟ್ರೆ ಮತ್ತೆ ಒಂದು ಕ್ರೆಡಿಟ್ ಹೋಗ್ಬಿಡ್ತೈತಿ ಅಂತ. ಸಮಾಜದೊಳಗೆ ನಿಮಗೆ ಏನಾದ್ರು ಆದ್ಯತೆಗಳು ಸಿಗ್ಬೇಕಂದ್ರೆ, ನಿಮಗೆ ರಾಜಕೀಯ ಸ್ಥಾನಮಾನಗಳು ಮತ್ತೊಂದು ಸಿಗ್ಬೇಕಂದ್ರೆ ಮೊದಲು ಒಗ್ಗಟ್ಟು ಪ್ರದರ್ಶನ ಮಾಡ್ಬೇಕು. ನೀವೆಲ್ಲಿ ಒಗ್ಗಟ್ಟೈತೆ ಅಲ್ಲಿ ಎಲ್ಲ ಕೆಲಸ ಆಗ್ತಾವ. ಎಲ್ಲೂ ಒಗ್ಗಟ್ಟಿಲ್ಲ ಅಲ್ಲಿ ಯಾವ್ದು ಕೆಲಸ ಕಾರ್ಯಗಳು ಆಗೋದಿಲ್ಲ. ಶಿವರಾಜ್ ತಂಗಡಿಗೆ ಇರ್ಬೋದು, ಸಿದ್ದರಾಮಯ್ಯ ಸಾಹೇಬ್ರು ಇರ್ಬೋದು, DK Shivakumar ಇರ್ಬೋದು, ಮತ್ತೆ ಬೇರೆ ಪಕ್ಷ ಯಾರ ನಾಯಕರು ಬೇಕಾದ್ರೆ ಇರ್ಬೋದು. ನೀವು ಒಗ್ಗಟ್ಟು ಅಂತ ಗೊತ್ತಾತಂದ್ರ ಶಿವರಾಜ್ ತಂಗಡಿಗೆ ಮೊಟ್ಟ ಮೊದಲಿಗೆ ಮೊದಲು ಸವಿತಾ ಸಮಾಜದ ಹತ್ರ ಕುಂತ್ಬಿಡ್ತಾನೆ, ಇಲ್ಲಪ್ಪ ಅವ್ರು ಒಂದು ಕಡೆ ಇದ್ನಂದ್ರೆ ಒಂದೇ ಕಡೆ ಹೊಡೆದು ಬಿಡ್ತಾರೆ ಓಟು ಅಂತ. ಹೆದರಿಕೆ ಸ್ಟಾರ್ಟ್ ಆಗುತ್ತೆ. ಒಗ್ಗಟ್ಟು ಅವಶ್ಯಕತೆ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರಲ್ಲ, ಅದು ನಿಜವಾಗಲೂ ಸತ್ಯವಾದಂಥದ್ದು. ಮೂರು ಬಹಳ ಪ್ರಮುಖವಾದಂಥದ್ದು, ಒಂದು ಶಿಕ್ಷಣ, ಇನ್ನೊಂದು ಹೋರಾಟ. ಬರೇ ಛಲವಾದಿ ಸಮಾಜಕ್ಕೆ ಹೇಳಿದ್ರೆ ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಇಡೀ ಸಮಾಜಕ್ಕೆ ಹೇಳಿದ್ರು ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಅದಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಸಮಾಜಕ್ಕೆ ಸೀಮಿತವಾದಂತಲ್ಲ, ಇಡೀ ಸಮಾಜಕ್ಕೆ, ಇಡೀ ನಮ್ಮ ದೇಶಕ್ಕೆ ಸಂವಿಧಾನ ತಂದಂತ ಕೊಟ್ಟಂತ ಮಹಾಪುರುಷ ಆತ. ಅವ್ರು ಹೇಳಿದ್ದು ಮೂರು ಅದಾವಲ್ಲ, ಆ ಮೂರು ಎಲ್ಲಾ ಸಂಘಟನೆಗಳು ಅಳವಡಿಸಿಕೊಂಡ್ರೆ ನಿಶ್ಚಿತವಾಗಲೂ ಅವಕಾಶಗಳು ತನ್ನಷ್ಟಕ್ಕೆ ತಾನೇ ಬರುವಂತ ಕೆಲಸವನ್ನು ಮಾಡ್ತವೆ. ಇವತ್ತು ಬಿಡ್ರಿ, ಕಾಂಗ್ರೆಸ್ ಸರ್ಕಾರ ಇದೆ, ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ ನೇತೃತ್ವ, DK Shivakumar, ಇವತ್ತು ಎಲ್ಲಾ ಕೆಲಸ ಕಾರ್ಯಗಳನ್ನು ಇವತ್ತು ನೋಡ್ತಾ ಇದ್ದೀರಿ ನೀವು. ಯಾರು ನೀವು ಮೊನ್ನೆ ಹೇಳಿದ್ರಲ್ಲ, 90% ಬಡವರು, 90% ಬಡವರಿಗೆ 5 ಗ್ಯಾರಂಟಿಯನ್ನು ಕೊಡುವಂತ ಕೆಲಸವನ್ನು ಮಾಡಿದ್ದೀವಿ. ಸಣ್ಣ ಕೆಲಸನೇ 5 ಗ್ಯಾರಂಟಿ ಕೊಡೋದು ಹೇಳ್ರಿ. ಒಬ್ಬೊಬ್ರು ಮಾತಾಡ್ತಾರೆ ರಾಜಕೀಯವಾಗಿ, ಏನೇ ಸುಮ್ಮನೆ ರೀ ಅದು ಬಸ್ಸು, 2000 ರೂಪಾಯಿ ಎಲ್ಲರಿಗೂ ಕೊಡುತ್ತ ಸ್ವಾಮಿ, ಎಲ್ಲರಿಗೂ ಕೊಡೋದು ತಪ್ಪಂತಿರಲ್ಲ, ಯಾರ್ಯಾರು ಎಲ್ಲರಿಗೂ ಕೊಡೋದು ತಪ್ಪಂತ ಯಾರಂತಲ್ಲ, ಮೊದಲು ಅವ್ರ ಮನೆಗೆ ಅವ್ರ ಹೆಣ್ಮಕ್ಳ ಹೆಸರಲ್ಲಿ ಬರ್ತಿತ್ತು ರೊಕ್ಕ 2000 ರೂಪಾಯಿ. ನಾನು ಹೇಳ್ತೀನಿ, ಇವತ್ತು ನಿಜವಾಗಲೂ ಮಧ್ಯಮ ವರ್ಗ ಮತ್ತು ಬಡವರು ಕೆಳವರ್ಗದವ್ರಿಗೆ ನೆಮ್ಮದಿಯ ಬದುಕನ್ನು ಅನುಭವಿಸ್ತಾ ಇದ್ದಾರೆ. ಇವತ್ತು ಅವರ ನೆಮ್ಮದಿಯ ಜೀವನವನ್ನ ಮಾಡ್ತಾ ಇದ್ದಾರೆ. ಇವತ್ತು ನೇರವಾಗಿ ಅಕೌಂಟಿಗೆ ದುಡ್ಡು ಹಾಕಂಥದ್ದು ಅದು ಯಾರ್ಯಾರು ಅನುಕೂಲ ಆಗುತ್ತಂದ್ರೆ ಅದು ಬಡವರಿಗೆ ಮಾತ್ರ. ಅದಕ್ಕೆ ಇವತ್ತ ನಿಮಗೆ ಇರ್ಬೋದು, ಇನ್ನು ಮೇಲ್ವರ್ಗದ ಸಮಾಜದವ್ರು ಇರ್ಬೋದು, ಎಲ್ಲಾ ಸಮಾಜದವ್ರಿಗೂ ಯೋಜನೆಯನ್ನು ಮುಟ್ಟಿಸುವಂತ ಕೆಲಸವನ್ನು ಇವತ್ತು ಆಗ್ತಾ ಇದೆ. ಅದ್ರ ಜೊತೆಗೆ ನಾನು ನಿಮ್ಗ ಒಂದ್ ಮಾತನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಮ್ಮ ಹತ್ರ 11 ನಿಗಮ ಅದಾವ. ಈಗ ಮತ್ತೆ 2-3 ನಿಗಮ ಮತ್ತೆ ಹೊಸ ರಿಜಿಸ್ಟರ್ ಆಗತ್ತವ. ಎಲ್ಲ ನಿಗಮಕ್ಕ ಪ್ರತಿ ವರ್ಷ 350ರಿಂದ 380 ಕೋಟಿ ರೂಪಾಯಿ ಮಾತ್ರ ಕೊಡ್ತಾ ಇದ್ರು. ಇವತ್ತ ಇಡೀ 11 ನಿಗಮಕ್ಕೂ ಹೋಸದೆ ಬಜೆಟ್ ಅನೌನ್ಸ್ ಮಾಡಿಸಿದ್ವಿ, 1000 ದುಡ್ಡನ್ನು ಕೊಡುವಂತ ಕೆಲಸವನ್ನು ಮಾಡಿದ್ವಿ. ಸಿದ್ದರಾಮಯ್ಯ ಸಾಹೇಬ್ರಿಗೆ ನಾನು ವಿನಂತಿ ಮಾಡ್ಕೊಂಡೆ, ಇವತ್ತು ನಿಮ್ ಸಮಾಜಕ್ಕೆ ಏನ್ ನಿಗಮ ಐತಿ, ಈ ನಿಗಮಕ್ಕೆ 2-3 ಸಾವಿರ ಕೋಟಿ ರೂಪಾಯಿ ಇತ್ತು ಮೊದಲು. ಆ 2-3 ಕೋಟಿ ಒಳಗ 1 ಕೋಟಿ ನಿಗಮದ ಅಧ್ಯಕ್ಷ ಆಗ್ಬಿಡ್ತಿತ್ತು. ಆತನ ಪಗಾರ, ಆತನ PA, ಆತನ ಆಫೀಸು, ಆತನ ಗಾಡಿಗೆ ಪೆಟ್ರೋಲ್, ಉಳಿದಿದ್ದು ನಿಮಗೆ 4 ಮಂದಿಗೆ 5 ಮಂದಿಗೆ ಕೊಡ್ತೀನಿ. ಇವತ್ತ ನಾನು ನಿಮಗೊಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸವಿತಾ ಸಮಾಜಕ್ಕೆ ಇವತ್ತ 18 ಕೋಟಿ 70 ಲಕ್ಷ ದುಡ್ಡನ್ನು ಕೊಡುವಂತ ಕೆಲಸವನ್ನು ಹೆಚ್ಚಿಸುವಂತ ಕೆಲಸವನ್ನ ನಿಶ್ಚಿತವಾಗ್ಲೂ ಅದನ್ನು ಮುಖ್ಯಮಂತ್ರಿಗಳು ಗಮನಕ್ಕೆ ತಂದೇ ತರ್ತೀನಿ. ತಂದು ಆದಷ್ಟು ಬೇಗನೆ ಮುಂದಿನ ಬಜೆಟ್ ನ ಇದು ಅಧಿವೇಶನ ಅನ್ನೋದ್ರೊಳಗ, ಈ ಬಜೆಟ್ ಆದ್ಮೇಲೆ ಮುಂದಿನ ಬಜೆಟ್ ನೊಳಗ ಅದನ್ನ ಆ ಪದಕ್ಕೆ ಒಂದು ಕಾನೂನನ್ನು ತರುವಂತ ಕೆಲಸವನ್ನ ಶತಾಯಗತ ಪ್ರಾಮಾಣಿಕವಾದಂತಹ ಪ್ರಯತ್ನವನ್ನು ಮಾಡ್ತೀನಿ. ನೀವು ಸಮಾಜದವರು ಎಲ್ಲರೂ ಸೇರಿ ಒಂದು ದಿವಸ ಮುಖ್ಯಮಂತ್ರಿಗಳ ದಿನಾಂಕವನ್ನು ನಿಗದಿ ಮಾಡಿಸ್ತೀನಿ. ನೀವು ಬರ್ರಿ, ನಾವು ನೀವೆಲ್ಲರೂ ಸೇರಿ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸ ಅದಾಗ್ಬೇಕು. ಮೊದಲು ನಾನು ನಿಮ್ಗೆ ಕರ್ಕೊಂಡು ಹೋಗ್ತೀನಿ. ಬಣ್ಣ ಏನು ನಮ್ಮದು ಕುಂದ್ರೆ ಒಂದ್ ಸೆಕೆಂಡ್ ಹೇಳ್ತೀನಿ. ಅಯ್ಯೋ ಇಲ್ಲಿ ಬೀಳುತ್ತೆ, ನಾನು ಕುಂದ್ರೆ ಹೇಳ್ತೀನಿ ನಾನು. ನೀ ಡೇಟ್ ಬಾರಪ್ಪ, ಎಂದು ಬರ್ತೀರಿ? ಬಾ ಕರ್ಕೊಂಬ ನೋಡಿ. ಸುಮ್ಮ ಏನಾರ ಒಂದು ಕಾರ್ಯಕ್ರಮದೊಳಗ ನಡಬರ್ಕ್ ಮಾತಾಡ್ಬಿಟ್ರೆ ಅದು ಹೀರೋಗಳಾಗ್ಬಿಡ್ತೀರಿ. ದಯಮಾಡಿ ಹಂಗಲ್ಲ. ನೀನ ಆಯ್ತಪ್ಪ, ಡೇಟ್ ತಗೊಂತೀನಿ ನಾನು, ಬಾ ನೀನು ಎಂದ ನನ್ನ ಹತ್ರ ಬರ್ತೀನಿ, ಬಂದು ಬರ್ರಿ ನೀವೆಲ್ಲರೂ ಸಮಾಜ ಒಂದು ಒಗ್ಗಟ್ಟು, ಒಂದು ಪ್ರದರ್ಶನ. ಯಾರ್ಯಾರು ಬರ್ತೀರಿ ಕೈ ಎತ್ತಿ ನೋಡೋಣ. ಸುಮ್ಮ ಒಂದು ಕಾರ್ಯಕ್ರಮ ಬಂತಂದ್ರೆ ಮಾತಾಡೋದು 4 ಕೋಟಿ ಸ್ವಾಮಿ, ನಾವು 4 ಕೋಟಿ 4 ಕಾಳು ಇತ್ತಂದ್ರೆ ಯಾರು ಮಾತು ಕೇಳಲ್ಲ ನಿಂದು. ಅಂದ್ರೆ ಮುಖ್ಯಮಂತ್ರಿಗಳು ಏನಂದ್ರು ಗೊತ್ತಾ? ಏ ಸುಮ್ಮನೆರಯ್ಯ, ನಾನು ಬೋವಿ ಜನ ನೀವೆಲ್ಲ ಒಗ್ಗಟ್ಟಿಂದ ಸೇರಾಗಲ್ಲ ಅಂತಂದು. ಸರ್ ನಾನು ನಿಮ್ಮನ್ನು ಕಣ್ ಕಟ್ಕೊಂಡು ಕರ್ಕೊಂಡು ಹೊಂಟೀನಿ ಅಂತ ಸರ್ ಅಂತ ಕೇಳಿದೆ. ನೀವು ನೋಡ್ತೀರಲ್ಲ ಸರ್ ಕಾರ್ಯಕ್ರಮದೊಳಗ ಅಂತಂದೆ. ಕಾರ್ಯಕ್ರಮದೊಳಗ ನೋಡಿದ್ರು, ಒಂದೇ ಮಾತು ಹೇಳಿದ್ರು, ಏನಂತ? ಏ ತಂಗಡಿಗೆ ಎಲ್ಲರನ್ನೂ ಬೋವಿಗಳನ್ನು ಒಂದೇ ಕಡೆ ಕೂಡಿ ಹಾಕ್ಬಿಟ್ಟಿಯ. ಅವತ್ತ ನಾನು 3 ಬೇಡಿಕೆ ಇದ್ವು. 3 ಬೇಡಿಕೆ ಒಳಗೆ 2 ಬೇಡಿಕೆ ಈಡೇರಿದ್ವು. ಮಾಡಂಗ ನೋಡೋಣ, ನಿನ್ ಏನೇನು ಬರೇ ಪದವಿ ಬಿಟ್ಬಿಡು. CM ಅವರು ಸಿದ್ದರಾಮಯ್ಯರು ಕೇಳಿದ್ದನ್ನು ಕೊಡುವಂತ ಕಲ್ಪವೃಕ್ಷ.
ನಾವು ಒಗ್ಗಟ್ಟು ಪ್ರದರ್ಶನ ಮಾಡಬೇಕು ರಾಜಕಾರಣಿಗಳಿಗೆ, ನನ್ನನ್ನು ಸೇರಿ. ನಾನು ಬಂದ ಮೇಲೆ ನಾಲ್ಕು ಕೊಟ್ಟಿ ನಾಲ್ಕಾಳಿದ್ರು ಅಂದ್ರೆ ನೀನು ಒಗ್ಗಟ್ಟು ಪ್ರದರ್ಶನ ಮಾಡ. ಮಹರ್ಷಿಯ ಜಯಂತಿಯೊಳಗ ಪಾಲ್ಗೊಂಡಿದ್ದು ನಿಜವಾಗ್ಲೂ ನನಗೆ ಬಹಳ ಸಂತೋಷದ ವಿಚಾರ. ನಾನು ಇನ್ನೂ ಬೇರೆ ಕಾರ್ಯಕ್ರಮಕ್ಕೆ ನಾಳೆ ಹೋಗೋದ್ರಿಂದ ನಾನು ಬೀಳ್ಕೊಡ್ತೀನಿ, ತಾವೇನು ಅನ್ಯತೆ ಭಾವಿಸಬಾರ್ದು ಅನ್ನೋ ಮಾತನ್ನ ನಿಮ್ಮೆಲ್ಲರಿಗೆ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಧನ್ಯವಾದ.